ಐವತ್ತಾರನೇ ಡಿಸೆಂಬರ್ ಆರು ಬೆಳಕು ಆರಿತು ಭೂಮಿಯಲ್ಲಿ, ದಲಿತ ಜನತೆಯು ತಬ್ಬಲಿಯಾಯಿತು ಬಾಬರ ಪರಿನಿರ್ವಾಣದಲ್ಲಿ. ನೊಂದ ಜನತೆಗೆ ದಾರಿ ತೋರಿದ.
ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಪರಿನಿಬ್ಬಾಣ ದಿನದ ಕೋಟಿ ಕೋಟಿ ನಮನಗಳು. ಇವತ್ತು ಅತ್ಯಂತ ದುಃಖದ ದಿನ. ಇಡೀ ಭಾರತದ ಸಮಸ್ತ ಶೋಷಿತರ ಸೂರ್ಯ, ಯಾವತ್ತೂ ಆರದೇ ಇರೋಂಥ ಸೂರ್ಯ ಇವತ್ತು ಪರಿನಿಬ್ಬಾಣ ಹೊಂದಿದಂಥ ದಿನ. ಇವತ್ತು ನಾವು ಒಂದು ಸಂಕಲ್ಪವನ್ನು ಮಾಡಬೇಕು. ಸಾಹೇಬರು ಪರಿನಿಬ್ಬಾಣ ಹೊಂದಿರ್ಬೋದು, ಆದರೆ ಅವರ ಆದರ್ಶಗಳನ್ನು, ಅವರ ಗುರಿಯ ಮಾರ್ಗದಲ್ಲಿ ಸಮಸ್ತ ಶೋಷಿತರು ನಡಿತೀವಿ ಅನ್ನೋಂಥ ದೃಢ ಸಂಕಲ್ಪ ಮಾಡಬೇಕಾದಂಥ ದಿನ. ನಾವೆಲ್ಲರೂ ಇವತ್ತು ಅವರ ದಾರಿಯಲ್ಲಿ ನಡಿತೀವಿ, ಅವರು ತೋರಿಸಿದ ಮಾರ್ಗದಲ್ಲಿ ನಡಿತೀವಿ ಅನ್ನೋಂಥ ಸಂಕಲ್ಪವನ್ನು ಇವತ್ತು ಮಾಡ್ತಾ ಇದ್ದೇವೆ. ಜೈ ಭೀಮ್, ಜೈ ಬುದ್ಧ.